ಟಿವಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ ಬೆಳಗಾವಿ ಜಿಲ್ಲೆಯ ಬೈಲಹೊಂಗರ ತಾಲೂಕಿನ ಮರಕಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಣಿಕೊಪ್ಪ ಗ್ರಾಮದ ನೂರ ಎಪ್ಪತ್ತೆರಡು ಬಾರ್ ಎರಡು ಸರ್ವೆ ನಂಬರ್ನಲ್ಲಿ ಕಳೆದ ಎರಡು ವರ್ಷಗಳಿಂದ ಮರಕಟ್ಟಿ ಗ್ರಾಮ ಪಂಚಾಯಿತಿ ಅನುಮತಿ ಪಡೆಯದೆ ಹಾಗೂ ಗ್ರಾಮ ಪಂಚಾಯಿತಿಗೆ ವಾರ್ಷಿಕ ತೆರಿಗೆಯನ್ನು ಕಟ್ಟದೆ ಕಲ್ಲುಕ್ವಾರಿ ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ತಾ ಇರುವ ಬಸವ ಸ್ವಾಂಡ್ ವರ್ಕ್ಸ್ ಅನ್ನ ಕೂಡಲೇ ಬಂದ್ ಮಾಡಬೇಕು ಅಂತ ಮರಕಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಠ್ಠಲ ತಳವಾರ್ ಆರೋಪ ಮಾಡಿದ್ದಾರೆ ಸರ್ ನಮಸ್ತೆ ನಮಸ್ತೆ ನಾವು ಮಕ್ಕಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾತಾಡ ಮಾತಾಡುತ್ತಿದ್ದು ಹೇಳಿ ಸರ್ ಈಗ ವಿಶೇಷವಾಗಿ ನಿಮ್ದು ಆರೋಪ ಎಲ್ಲ ಸರ್ ಬಗ್ಗೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗಿಣಕಾಪ್ ಗ್ರಾಮದ ಒಂದ್ ಎಪ್ಪತ್ತೆರಡು ಸರ್ವೆ ನಂಬರ್ ಒಂದೂರ ಎಪ್ಪತ್ತೆರಡು ಬಾರ್ ಎರಡು ಸರ್ವೆ ನಂಬರ್ ಸರ್ವೆ ನಂಬರ್ ನಲ್ಲಿ ಬಸವ ಸ್ಟೋನ್ ಅಂತ ಹೇಳಿ ನಡೆಸ್ತಾ ಇದ್ದಾರೆ ಆದ್ರೆ ಇವರು ಯಾವ್ದೇ ಯಾವ್ದೇ ರೀತಿ ಅಂತ ನಮ್ಮ ಪಂಚಾಯತ್ ಅಂತ ಎನ್ಒಿ ಆಗಲಿ ಏನಾಗಲಿ ಏನು ಡಾಕ್ಯುಮೆಂಟ್ ಏನೂ ತಗೊಂಡಿಲ್ಲ ಪರ್ಮಿಷನ್ ತಗೊಂಡಿಲ್ಲ ಇಲ್ಲಿಗಲ್ ಆಗಿ ನಡೆಸಿದ ಗಣಿಗಾರಿಕೆ ಯಾವ್ದೇ ಕ್ರಮ ಇವ್ರ ಜರುಗಿಸಬೇಕು ನಾವು ಎಷ್ಟ ಮೇಲೆ ಅಧಿಕಾರಿಗಳು ಹಿಡ್ರೂ ಯಾರು ಇದ್ರ ಮ್ಯಾಗ ರೆಸ್ಪಾನ್ಸ್ ಮಾಡುವಾರ ಸುಮ್ನೆ ಉಳಿಯತ್ತಾರು ಹೇಳ ಒಂದ್ ವರ್ಷ ಆಯ್ತು ತಾಲೂಕ್ ಪಂಚಾಯತಿ ಕೊಟ್ಟು ಇವ್ರು ಎರಡು ಎರಡ್ ವರ್ಷದಿಂದ ಆಯ್ತು ವಾರ್ಷಿಕ ತೆರಿಗೆ ಏನು ತುಂಬಿದಿಲ್ಲ ನಮ್ಮ ಪಂಚಾಯತಿಗೆ ಹೌದಾ ಟ್ಯಾಕ್ಸ್ ಆಗಲಿ ಏನಾಗಲಿ ಯಾವ್ದೋ ರೀತಿನ ಏನು ಇಲ್ಲ ಹೌದಾ ಈಗ ನಿಮ್ದೇನು ಅಭ್ಯರ್ಥಿ ನಮ್ದು ಈ ಎಲ್ಲಗಳಾಗಿ ನಮ್ಮ ಪಂಚಾಯತಿ ತೆರಿಗೆ ಅನ್ನೋದು ನೋ ಬರೋದಿಲ್ಲ. ಅಭಿವೃದ್ಧಿ ನಮ್ಮ ಅಭಿವೃದ್ಧಿಪಡಿಸಕ ಮತ್ತೆ ಟ್ಯಾಕ್ಸ್ ಮೇಗಿಂತ ನಮ್ದೆಲ್ಲ ನಡೆಯೋದು ಪಂಚಾಯತಿ. ಓಕೆ. ಮತ್ತೆ ಅವರ ಏನು ಅಂತಿದ್ರೆ ಯಾವ ರಿಸ್ಪಾನ್ಸ್ ಇಲ್ಲ ಏನಿಲ್ಲ. ಹಾ ಅದು ನಮಗೆ ಒಂದು ಕಂಟಿ ಓಕೆ. ಅದಕ್ಕೈ ನಾವು ಟ್ಯಾಕ್ಸ್ ತುಂಬಬೇಕು. ಹಾ ಟ್ಯಾಕ್ಸ್ ತುಂಬಬೇಕು ಮತ್ತೆ ಅದ್ರ ಪರ್ಮಿಷನ್ ಇಲ್ಲ ಏನಿಲ್ಲ. ಹಾ ಅದಕ್ಕೈ ನಾವು ಹೇಳೋದು ಹೇಳ್ತಾರೋ. ಏನೋ ಅದನ್ನ ಬಂಡ್ ಮಾಡಿಸ್ಬೇಕು ಅಂತಾನಾ ಅದನ್ನ ಬಂಡ್ ಮಾಡಿಸ್ಕಂತ ನಮ್ದು. ಎಲ್ಲ ಲೆಟರ್ ಹಾ ಬರಿ ಬರಿ ಈಗ ಒಟ್ಟಾರೆ ಏನೋ ಇದು ಟ್ಯಾಕ್ಸ್ ತುಂಬಿದ್ರೆ ಮುಗಿತು ಟ್ಯಾಕ್ಸ್ ತುಂಬಕ್ಕೆ ಮೊದಲ ಪರ್ಮಿಷನ್ ತಗೋಬೇಕಲ್ಲ ಪರ್ಮಿಷನ್ ತಗೋಬೇಕು ಹಾ ಪರ್ಮಿಷನ್ ತಗೋಬೇಕು ಪಂಚಾಯ್ತಿಯಿಂದ ಹೌದಾ ಹೌದು ಓಕೆ ಓಕೆ ಈಗ ಒಟ್ಟಾರೆ ಏನಪ್ಪ ಅಂದ್ರೆ ಟ್ಯಾಕ್ಸ್ ತುಂಬದೇ ಇರೋದಕ್ಕೆ ನಿಮ್ಮ ಅಪ್ಜಕ್ಷನ್ ಹಾ ಟ್ಯಾಕ್ಸ್ ತುಂಬೋದು ಓಕೆ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು